ಈಗ ತಾನೇ ನೋಡ್ಕೊಂಡು ನಾಳೆ ಇಲ್ಲೇ ಐತಲ್ಲ ಎರಡು ಪರಂಗಿ ಹಣ್ಣು ಯಾಕೆ ಕಿತ್ಕೊಂಡು ಹೋದ್ರು? ಹಾ, ನೆನ್ನೆ ನೋಡಿದ್ರೆ ಮೂರು ಕಿತ್ಕೊಂಡು ಹೋಗಾರೆ. ಈಗ ತಾನೇ ಆ ಕಡೆಗೆ ಹೋಗಿ ನೋಡ್ಕೊಂಡು ಯಾವ ಗುಡ್ಸಟ್ ಕಿತ್ಕೊಂಡು ಹೋದ್ಲಿ ಇಷ್ಟೊಂದು ಬಿರ್ನಿ? ನೋಡ್ದಂತೆ ಹೇಳ್ದಂತೆ ಕೇಳ್ದಂತೆ ಕಿತ್ಕೊಂಡು ಹೊಂಟೋದ್ರ ಹಂಗೆ. ಯಾವ ಕಿತ್ಕೊಂಡು ಹೋದ್ಲು? ಕೈ ಸಿಗ್ಬೇಕಲ್ಲ ಅವ್ರಿಗೆ. ಎಲ್ಲೋದ್ಲು? ಯಾವಳನ್ನ ಕಿತ್ಕೊಂಡು ಹೋದಳು? ಹಾ, ಇಷ್ಟು ಬಿರ್ನ ಯಾವ ಗುಡ್ಸಟ್ ಕಿತ್ಕೊಂಡು ಹೋದ್ಲು ಅಂತ ಪರಂಗಿ ಹಣ್ಣ ಈಗ ತಾನೇ ಹಣ್ಣಾಗವೆ ಕಿತ್ಕೊಂಡು ಹೋಗೋದ ಮನೆಗೆ ಹೋಗೋದ ಅಂತ ಮಡ್ಗಿನಿ. ಈಗ ನೋಡ್ಕೊಂಡು ಆ ಕಡೆಗೆ ಹೋಗಿದ್ ಬರೋಷ್ಟಲ್ಲಿ ಕಿತ್ಕೊಂಡು ಹೋಗೋರಲ್ಲ. ಯಾವ ಗುಡ್ಸಟ್ ಕಿತ್ಕೊಂಡು ಹೋಗಿಲ್ಲ? ಯಾವ ಬಂದಿದ್ಲು? ಯಾವ ಲೋಪರ್ ಮುಂಡೆ ಬಂದಿದ್ಲು? ಲೋಪರ್ ಗುಡ್ಸಟಿರ ಏನ್ ಇಷ್ಟೊಂದು ಬಿಡ್ರಿ ಕಣ್ಣು ಕಣ್ಣ ಮಾಡ್ತಿರಲ್ಲ ಕಂಡವನು. ಲೋಪರ್ ಮುಂಡೆ ತಂದಿ ನೋಡ್ತೀನಿ ತಡೀಲಿ, ಯಾವ ಗುಡ್ಸಟ್ ಕಿತ್ಕೊಂಡಿದಳು? ಯಾವನ್ ಬಂದಿದೆ ಇಲ್ಲಿ? ಭಾಗ್ಯಕ್ಕ, ಯಾಕಕ್ಕ ಯಾರಿಗೆ ಬೈತಿದ್ದೀರಿ ಹಿಂಗೆ? ಯಾಕಕ್ಕ ಏನಕ್ಕೆ ಕೊಯ್ದಾರು ಇಷ್ಟರ ಮಟ್ಟಕ್ಕೆ ಬೈತಿದ್ದೀರಿ? ಅಲ್ಲಕಂತಾಯಿ, ಈಗ ತಾನೇ ಮೂರು ಪರಂಗಿ ಹಣ್ಣು ಹಣ್ಣಾಗವೆ ಮನೆಗೆ ಹೋಗ ಕಿತ್ಕೊಂಡು ಹೋಗೋದ ಅಂದ್ಬಿಟ್ಟು ನೋಡ್ಕೊಂಡು ಆ ಕಡೆಗೆ ಹೋಗಿನಿ ಸೊಪ್ಪು ಕಿತ್ಕೊ ಬರೋದ ಅಂದ್ಬಿಟ್ಟು. ಹಾ, ಈ ಗುಡ್ಸಟಿ ರಾತ್ರಿ ಬರೋದಕ್ಕೆ ಯಾವ ನನ್ನ ಮಗ ಬಂದಿದ? ಯಾವ ಗುಡ್ಸಟಿ ಬಂದಿದ್ಲು ಅಂತ? ಹಾ, ಇಲ್ಲೇ ಇದ್ವಲ್ಲ ಮೂವತ್ತು ಮನೆಗೆ ಹೋಗಿ ಕಿತ್ಕೊಂಡು ಹೋಗೋದ ಅಂದ್ಬಿಟ್ಟು ನೋಡ್ಬಿಟ್ಟು ಆ ಕಡೆಗೆ ಹೋಗಿನಿ. ಆ ಬರೋದಕ್ಕೆ ಕಿತ್ಕೊ ಬರಲ್ಲ ತಾಯಿ. ನೆನ್ನೆನೂ ಹಂಗೆ ಮಾಡೋರೆ, ನೆನ್ನೆನೂ ಆ ಕಡೆಗೆ ಕಾಯಕ್ಕ ಬರೋದ ಅಂತ ಹೋಗಿನಿ. ಬರೋದಕ್ಕೆ ಒಂದು ಕಣ್ಣು ಕಂಡದ್ದು ಕಂಡಂಗ ಆಗೋಯ್ತು ಕಂತಾಯಿ. ಆ ಏನೋ ಒಂದು ಪಾಪ ಕಿತ್ಕೊಂಡ್ ತಿಂದರಲ್ಲ ಅಂತ ಸುಮ್ಮನೆ ಇದ್ರೆ ಇವತ್ತು ಹಂಗ ಆ ಕಡೆಗೆ ಹೋಗಿ ಈ ಕಡೆಯಿಂದ ಬರೋದಕ್ಕೆ ಪರಂಗಣ್ಣ ಇದ್ದಂಗೆ ಮಾಡ್ರಲ್ಲ ತಾಯಿ. ಅಣ್ಣ ನಿಂತಿದ್ದ ಪಾಪ ಮನೇಲಿ ಐಕ್ಲೆಲ್ಲ ಕಾಯ್ಕೊಂಡವೆ, ವಾರ ತಿಂದಿ ಅಂದ್ಬಿಟ್ಟು ಒಂದು ಕಿತ್ಕೊಂಬಂದಿಲ್ವಲ್ಲ ಹೊಲ್ತಕೋರ್ ಹಂಗೆ ಬತ್ತಿಯಲ್ಲ ಅಂತವೆ ಅಂದ್ಬಿಟ್ಟು ಮನೆ ಹೋಗ ಕಿತ್ಕೊಂಡು ಹೋಗೋದ ಅನ್ಕೊಂಡ್ಬಿಟ್ಟಿನಿ ತಾಯಿ. ಹಣ್ಣಾಗವೆ ಈಗ ಮೂರು ಹಣ್ಣಾಗಿರತ್ತ ಪರಂಗಿ ಹಣ್ಣು ಆತ್ಲಿಂದ ಹೋಗಿ ಇತ್ತಿಂದ ಬರೋದಕ್ಕೆ ಮಾಯ ಮಾಡ್ಬಿಟ್ರಲ್ಲ ತಾಯಿ. ಎಂತ ಗತ್ ಕೇಳ್ಬಿಡ್ಸಾಟಿದ್ದಾರೆ ಇಲ್ಲಿ ಲೋಪರ್ ಮಾಡ್ಯಾರು. ಯಾ ನನ್ನ ಮಗ ಬಂದಿದೆ ಇಲ್ಲಿ? ಜಾಕೆಟ್ ನನ್ನ ಮಗಂತ ಹೋಗಿ ಬಿಡುವ ಮತ್ತೆ. ಉಗಿಯಕ ಚೆನ್ನಾಗಿಲ್ಲಪ್ಪ ನನ್ನ ಮಕ್ಳಿಗೆ, ಮಾನ ಮರ್ಯಾದಿಲ್ಲ ನನ್ನ ಮಕ್ಳಿಗೆ. ಬರೀ ಎಲ್ಲ ತಾವು ಬರೀ ಕದಿಯದೆ ಕದಿಯದೆ ಕನಕ. ನೀರು ಬೆಳೆಸಿ ಸಾಕಾಗಿರೋರಂಗೆ ಯಾವ್ದನ್ನು ಬಿಟ್ಕೊಡಿಲ್ಲ ಕನಕ. ಕಣ್ಣು ಕಂಡದ್ನು ಹಂಗೆ ಮಾಯ ಮಾಡ್ತಾರೆ. ನಮ್ಮ ತಾವು ಹಂಗೆ ಮಾಡೋರೆ ಕನಕ. ನಮ್ಮ ತಾವು ಐದು ನೋಡಿದೆ ಐದು ದಿನನೂ ಐದು ದಿನ ಹಂಗೆ ತಿಂದಾರೆ ಪರಂಗಿ ಹಣ್ಣ. ಏನಕ್ಕ ಮಾಡಿ ಅವ್ರನ್ನ? ಹಾ, ಅಲ್ಲೊಬ್ಬ ನನ್ನ ಮಕ್ಳು ಏನ್ ಮಾಡಿ ಹೆಂಗ್ ಕಂಡು ಅವ್ರನ್ನ ಇಂತೆಲ್ಲ ಕಿತ್ಕೊಂಡು ಹೋಗೋರೆ ಅಂತ? ಬೆಳ್ ಕರಿಯೋದಕ್ಕೆ ಕತ್ಕೊಂಡ್ರೆ ರಾತ್ರಿ ಹೊತ್ತು ನೋಡ್ಬಿಟ್ಟು ಮನಿಕೋ ಸಂಜೆ ಹೊತ್ತು ವಾತಾವರಣಕ್ಕೆ ಇಲ್ದಂಗಾಗಿರ್ತವೆ. ಯಾರನ್ನಂತ ಕಂಡಿರಿ? ಯಾರಿಗೆ ಅಂತ ಬುದ್ಧಿರಕ್ಕ? ಲೋಪರ್ ನನ್ನ ಮಕ್ಳಿಗೆ ಮಾಡ್ತಾರಲ್ಲ ಗತ್ಕೆಟ್ ನನ್ನ ಮಕ್ಳು. ಹೋಗ್ಯಾಕ ಚೆನ್ನಾಗಿಲ್ಲ ಲೋಪರ್ ನನ್ನ ಮಕ್ಳಿಗೆ. ಮುರ್ಕೊಂಡು ಹೋಗುವಾಗ ಕೈ ಸಿಕ್ಬಿಟ್ರೆ ಮಾತ್ರ ತಾಯಿ ಹೆಂಗ್ ಹೋಗ್ತೀನಿ ಗೊತ್ತಾ ಲೋಪರ ನನ್ನ ಮಕ್ಳಿಗೆ? ಯಾವನ್ ಕಿತ್ಕೊಂಡೋದ ಅಂತ, ಯಾವಳು ಕಿತ್ಕೋದಲ್ಲ ಯಾವನ್ ಕಿತ್ಕೊಂಡೋದ ಒಂದು ಗೊತ್ತಾಯ್ತಿಲ್ಲ. ಹಾ, ಹಿಂಗ್ ಹೋಗಿ ಹಿಂಗ್ ಬರೋದಕ್ಕಂತ ತಾಯಿ ಒಂದ್ ಐದು ನಿಮಿಷನೇ ಆಗಿಲ್ಲ ಹೋಗಿ ಆಲೆ ಈ ತರ ಮಾಯ ಮಾಡ್ಬಿಟ್ರಲ್ಲ ತಾಯಿ. ಇನ್ನೇನ್ ಬಿಟ್ಕೊಟ್ಟರು ಹೊಲ್ತಾವ್ರು? ಹಾ, ಅವತ್ ನೋಡಿದ್ರೆ ಸೊಪ್ಪೆಲ್ಲ ಪಟ್ಟದಲ್ಲಿ ಹೋದ್ರೆ ಸೊಪ್ಪೆಲ್ಲ ಕಿತ್ಕೊಂಡ್ ಹೋಗೋರೆ, ಕಾಯಿ ಬಿದ್ದರೆ ಕಾಯಿಲೆ ಎತ್ಕೊಂಡು ಹೋಯ್ತಾರೆ. ಹಿಂಗ್ ಹೋಗಿ ಹಿಂಗ್ ಬರೋದಕ್ಕೆ ಹಿಂಗ್ ಕತ್ಕೊಂಡರಲ್ಲ ತಾಯಿ. ಹಾ, ಇನ್ನೇನ್ ಬಿಟ್ಟಾರ ಹೊಲ್ತಾವು? ಹೊಲ್ದ ಮನೆ ತಾವು ನೋಡಿದ್ರೆ ಮನೆ ತಾವು ಹಂಗೆ ಮಾಡ್ತಾರೆ. ಇತ್ಲೆ ಒಂದ್ ತರಕಾರಿ ಕಸ್ಕೊಡಿಕಿಲ್ಲ ಲೋಪ ನನ್ನ ಮಕ್ಳು. ಮಾನ ಮರದಿಲ್ವರ್ಗೆ ಲೋಪ ನನ್ನ ಮಕ್ಳ, ಗುಡ್ಸಟಿ ನನ್ನ ಮಕ್ಳ. ಹಾ, ನೋಡ್ಬಿ ಅಲ್ಲಿ ಯಾರು ದಾರಿ ಕಿತ್ಕೊಂಡ್ ಹೋಯ್ತಿದಾರ ಅಂತ ನೋಡ್ತೀನಿ ಹೊಸೆ ಹೋಗಿ ಏನು ಸಿಕ್ಬಿಡ್ಬೇಕು, ಹೆಂಗ ಹಬ್ಬ ಮಾಡ್ತೀನಿ ಅಂತ ನೋಡೋ ಲೋಪ ನನ್ನ ಮಕ್ಳಿಗೆ, ಗುಡ್ಸಟಿ ನನ್ನ ಮಕ್ಳಿಗೆ. ಹಾ, ಥೂ ಜಾಕೆಟ್ ನನ್ನ ಮಕ್ಳ ಹೋಗಿ. ನಮ್ಮ ಆಯ್ತವು ಅಕ್ಕ ಕರ್ಬೇನ್ ಸೊಪ್ಪೆಲ್ಲ ಕನಕ ಮರದಲ್ಲಿ ಇನ್ನು ಸಣ್ಣ ಗಿಡ ನೋಡಿದ್ರೆ ಕರ್ಬೇನ್ ಸೊಪ್ಪೆಲ್ಲ ಹುರ್ಕೊಂಡಾರಲ್ಲಕ್ಕ. ಹಾ, ಇನ್ನು ಬೆಳಕೆ ಬಿಡಿಕಿಲ್ವಾ ಒಂದ್ ಎಲೆ ಬಿಟ್ಕೊಡಿಲ್ಲ ಕನಕ. ಒಗ್ಗರಣೆಗೆ ಸಾಂಬಾರ್ ಒಗ್ಗರಣೆ ಹಾಕಿ ಒಂದ್ ಮನೆ ತಗೋ ಬಿಟ್ಕೊಂಡಿನಿ. ಎರಡು ಗಿಡ ಅವೇ ಕನಕ, ಎರಡು ಗಿಡದಲ್ಲಿ ಒಂದ್ ಎಲೆ ಬಿಟ್ಕೊಟ್ಟಿಲ್ಲ ಕನಕ. ಹಂಗ್ ಕತ್ಕೊಂಡ್ ಹೋಗೋರೆ ಇನ್ನೇನಕ್ಕ ಹಾಕೋದು? ಹಾ, ಎಲ್ಲ ಬೆಳ್ದಿ ಬೆಳ್ದಿ ಅವ್ರ ಬಾಯಿಗೆ ಹಾಕಿಕ್ಕ ನಾವು ಯೂಸ್ ಮಾಡ್ಕೊಳಕೈತಲ್ಲ, ಬರೀ ಎಲ್ಲ ಕಂಡಾರ್ ತಿನ್ಕೊಂಡ್ ಹೋಯ್ತವ್ರೆ. ಇನ್ನೇನ್ ಹಾಕಿರಿ? ಎಲ್ಲ ಬರೀ ಬೆಳ್ದಿ ಬೆಳ್ದಿ ಅವ್ರ ಬಾಯಿಗೆ ಹಾಕಿ ಲೋಪ ನನ್ನ ಮಕ್ಳಿಗೆ.
ಇಲ್ಲೇ ಇದ್ದಕ್ಕಂತಾಯಿ, ಇದೇ ಜಾಗದಲ್ಲಿ ಇದ್ದು ಮೂರು ಮೂರು ಹಣ್ಣಾಗಿದ್ದು. ಹಾ ಇಲ್ಲೇ ಮೂರು ಲೈನಿಕವೇ ಕಿತ್ಕೊಂಡು ಹೋಗೋದ ಅಂತ ಮಾಡ್ಬಿಟ್ಟು ಹೋದ್ರೆ ಗುಡ್ಸಟಿ ನನ್ನ ಮಕ್ಳಿಗೆ ಕಿತ್ಕೊಂಡು ಹೋಗೋರಲ್ಲ. ಜಾಕೆಟ್ ನನ್ನ ಮಕ್ಳ, ಕುಲ್ಗೆಟ್ ನನ್ನ ಮಕ್ಳ, ಹಾ ಮಾನ ಮರದಿಲ್ವ ನಿಮ್ಗೆ? ಹೇಳ್ಬಿಟ್ಟು ಕೇಳ್ಬಿಟ್ಟು ಕಿತ್ಕೋಗ್ಬೇಕು ಅನ್ನೋದು ಮರ್ಯಾದಿಲ್ವ ನಿಮ್ಗೆ? ಹಾ ಜಾಕೆಟ್ ನನ್ನ ಮಕ್ಳು ತಂದಿ, ಕಿತ್ತೋದ್ ನನ್ನ ಮಕ್ಳು ತಂದಿ, ಲೋಪರ್ ನನ್ನ ಮಕ್ಳ. ಹಾ ಇನ್ನೊಂದಪ್ಪ ಸಿಕ್ಕರೆ ನೋಡ್ರು ನಿಮ್ಗೆ ಹೆಂಗ್ ಮಾಡ್ತೀನಿ ಅಂತ ಜಾಕೆಟ್ ನನ್ನ ಮಕ್ಳು ತಂದಿ ನಿಮ್ಗೆ. ಏನ್ ಸಿಕ್ ಸಿಕ್ಕದೆಲ್ಲ ತಿಂತಿದ್ರಲ್ಲ, ಮಾನ ಮರದಿಲ್ಲ ನಿಮ್ಗೆ? ಹಾ ಏನ್ ತಿನ್ನರಿ? ಹಾ ತಿನ್ನ ಕೇಳ್ ತಿನ್ನರಿ ಅಂತ ಕಂಡರ್ ತೋಟದಲ್ಲಿ ಕತ್ಕೊಂಡ್ ತಿಂತೀರಲ್ಲ, ಮಾನ ಮರದಿಲ್ಲ ನಿಮ್ಗೆ? ಕೈ ಕಾಲು ಬಿದ್ದಾಗಿದಾವ ನಿಮ್ಗೆ? ತಕೊಂತೀನಿ, ದುಡ್ಡು ಕೊಡ್ತೀನಿ, ಕೇಳ್ಕೊಂತೀನಿ, ನಿಮ್ಗೆ ಏನ್ ಬಂದಿರೋದು ರೋಗ? ಕಂಡವ್ರ ಮನೆ ಬದುಕಿ ಆಗ್ಬೇಕಾ ನಿಮ್ಗೆ ತಿನ್ನಕ್ಕೆ? ಹಳ ಮನೆಯವರ ಕೊಟ್ಟೋದ್ ನನ್ನ ಮಕ್ಳ ಬರೀ ಕಿತ್ಕೊಂಡ್ ಕಿತ್ಕೊಂಡ್ ತಿನ್ನೋದು ಎಲ್ಲ ಎಲ್ಲಾನು ಎಲ್ಲಾನು ಕತ್ಕೊಂಡು ಹೋಯ್ತಿರಲ್ಲ, ಏನ್ ನಿಮ್ಗೆ ನಿಮ್ಗೆ ಏನ್ ಬಂದಿರೋದು ರೋಗ? ಜಾಕೆಟ್ ನನ್ನ ಮಕ್ಳು ತಂದಿ ಸಿಕ್ಕಿದ್ರೆ ಮಾತ್ರ ನೋಡ್ರಿ ನಿಮ್ಗೆ ಹೆಂಗ್ ಹಬ್ಬ ಮಾಡ್ತೀನಿ ಅಂತ ಲೋಪ ನನ್ನ ಮಕ್ಳ. ಅಯ್ಯೋ ಕಾಕ, ಎಷ್ಟು ಹೋಗ್ತಾರೆ ಮಾನ ಮರ್ಯಾದ ಲೋಪ ನನ್ನ ಮಕ್ಳಿಗೆ, ಕಿತ್ತೋದ್ ನನ್ನ ಮಕ್ಳಿಗೆ. ಎಲ್ಲ ಬಂಡ್ಗೆಟ್ಟ ನಿಂತಾರ ಕನಕ, ಕದ್ದಿ ಕದ್ದಿ ರೋಡ್ ಬಿದ್ದವ್ ನಿಂತವ್ರೆ. ಅವ್ರಿಗೆ ಎಷ್ಟು ಹೋಗ್ತ್ರೇನು ನಮ್ಮ ಬಾಯಿ ನೋಯ್ತದೆ ಅಷ್ಟೇ ಲೋಪ ನನ್ನ ಮಕ್ಳಿಗೆ ಬೋದ್ರೆ. ಅವ್ರು ಎಷ್ಟು ಹೋಗ್ತ್ರೇನು ಕದ್ದಿದ್ ಬಿಟ್ಬಿಟ್ಟಾರ? ಸಿಕ್ಕದೆಲ್ಲ ಕತ್ಕೊಂಡು ಹೋಗಿ ತಿನ್ನೋದು ಅವರು. ಅದೇ ಒಂದು ರೂಢಿ ಕಣ್ಕೊಬಿಟ್ಟಾರೆ, ಕತ್ಕೊಂಡ್ ಕತ್ಕೊಂಡ್ ತಿನ್ನೋದು ಅವ್ರ ತೋಟದಲ್ಲೇ ಎಲ್ಲವ. ಅವ್ರಿಗೆ ಎಷ್ಟು ಹೋಗ್ತಾರೆ ಏನು ಮಾಡಿರಿ? ನಮ್ಮ ಬಾಯಿ ನೋಯ್ತದೆ ಅಷ್ಟೇ ಲೋಪ ನನ್ನ ಮಕ್ಳಿಗೆ. ಮಾಡೋ ಕೆಲಸ ಮಾಡ್ತಾನೆ ಇರ್ತಾರೆ ಅವರು. ಎಷ್ಟು ಹೋಗ್ತಾರೆ ಹಂಗೆ ಕಂತಾಯಿ, ಮಾನ ಮರ್ಯಾದೆನೇ ಇಲ್ಲ ಲೋಪ ನನ್ನ ಮಕ್ಳಿಗೆ. ಮನೆ ತಾವು ಹಂಗೆ ಮಾಡ್ತಾರೆ, ಹೊಲ್ತಾವು ಹಿಂಗೆ ಮಾಡ್ತಾರಲ್ಲ ತಾಯಿ. ಹಾಂ ಏನು ಮಾಡೋದು? ಬರೀ ಎಲ್ಲ ಬೆಳೆದು ಬೆಳೆದಿರು ಬಾಯಿಗೆ ಕನ ಬೆಳೆದು ಅಲ್ಲ ಹೇಳ್ಬಿಟ್ಟು ಕಿತ್ಕೊಂಡು ಹೋಗ್ಕೇನು ರೋಗ ಬಂದಿತ್ತು ಅವ್ರಿಗೆ? ಅಲ್ಲ ಒಂದಾರೆ ಬಿಟ್ಟಿದಾರ ತಾಯಿ ಮೂರಲ್ಲಿ, ಮೂರು ಕಿತ್ಕೊಂಡು ಹೋಗೋರಲ್ಲ. ಹಾಂ ಯಾವ ಮಾಯ್ದಾರ ಕಿತ್ಕೊಂಡೋದ್ರು ಲೋಪ ನನ್ನ ಮಕ್ಕಳು? ಇನ್ನು ಹಿಂಗೆ ಆದ್ರೆ ಹೆಂಗೆ? ಇನ್ನು ಇವ್ರು ಬಿಟ್ಬಿಟ್ಟಾರ, ಇವ್ರು ಕಿತ್ಕೊಂಡೋಯ್ತಾರೆ. ನಾವಿದ್ರೆ ಹಿಂಗೆ ಬಿಟ್ಟು ಕತ್ಕೊಂಡೋಯ್ತಾರಲ್ಲ, ನಾವಿಲ್ದ್ರ ಬಿಟ್ಟಾರ ವಸ್ತುಗಳ ಇಲ್ಲಿ? ಯಾವ ಪದಾರ್ಥ ಬಿಟ್ಟಾರ ಇಲ್ಲಿ? ಹಾ ಇಲ್ಲಿ ಇಲ್ಲೇ ಕಣ್ಣು ಕಣ್ಣ ಮಾಡ್ಬಿಟ್ರಲ್ಲ, ಇನ್ಯಾವ ಬಿಟ್ಟಾರ ಇಲ್ಲಿ? ಎಲ್ಲ ಕತ್ಕೊಂಡೋಯ್ತಾರೆ. ಮನೆ ತಾವು ಹೊಲ್ತಾವು ಏ ಡಾಳ್ ಇದ್ದೇ ಇರ್ಬೇಕಂತಾಯಿ. ಹಾ ಮನೆ ತಾವ ಕುತ್ಕೊಂಡ್ರೆ ಮನೆ ತಾವು ಹಂಗೆ ಮಾಡ್ತಾರೆ, ಮನೆ ತಾವು ಯಾರು ಇಲ್ಲ ಅಂದ್ರೆ ಹೊಲ್ತಾವ್ ಕಂಡೆ ಹೋದ್ರೆ ಹಿಂಗ್ ಮಾಡ್ತಾರೆ. ಇನ್ನೇನು ಬೆಳ್ದಿ ತಾಯಿ? ಎಲ್ಲ ಬರ್ದಿ ಬರ್ದಿ ಬಾಯಿಗಾಕಿಕ್ಕ ಲೋಪ ನನ್ನ ಮಕ್ಳಿಗೆ ಬೆಳ್ದಿ ಬೆಳ್ದಿ. ಯಾವ ಈಗ ಒಂದು ಒಂದಿನ ಅಲ್ಲ ಒಂದಿನ ಸಿದ್ದಂತಿದ್ದಾನ ಕಳ್ಳ, ಅದು ಎಷ್ಟು ದಿನ ಕಂಟ ಕತ್ಕೊಂಡ್ ತಿಂದನು? ಸಿಗ್ಲಿ ನೋಡು ನೋಡು, ಆಮೇಲೆ ಮಾಡ್ತೀನಿ ಹಸಿ ಅವ್ರಿಗೆ. ಈಗೆಲ್ಲ ಅವ್ರಿಗೆ ಸಿಗ್ಬೇಕು ನನ್ನ ಕೈಗೆ ಅವರು ಕದಿವಾಗ. ಅಯ್ಯೋ ಎಷ್ಟು ಹೋಗ್ತಾರೋ ಅಷ್ಟೇ ಕಂತ ಕಾಕ, ಎಷ್ಟು ಹೋಗ್ತಾರೋ ಅಷ್ಟೇ. ಮಾ ಒಂಚೂರು ಚೇಂಜಸ್ ಆಯ್ಕಿಲ್ಲ, ಮಾ ನಮ್ಮ ಮರ್ಯಾದೆನೇ ಇಲ್ಲ ಅವ್ರಿಗೆ. ಏನಂತ ಹೋಗ್ತೀರಿ ಅವ್ರಿಗೆ? ಸುಮ್ಮನೆ ನಮ್ಮ ಬಾಯಿ ನೋಯ್ತದೆ ಅಷ್ಟೇ ಬದಿ ಬದಿ ಅವ್ರಿಗೆ. ಅವ್ರು ಮಾಡೋ ಕೆಲಸ ಮಾಡ್ತಾ ಇರ್ತಾರೆ, ನಮ್ಮ ಪಾಡನ್ನ ಬೈಕಂಡು ಸುಮ್ಮನೆ ಇರ್ಬೇಕಾಯ್ತದೆ. ಅವ್ರು ಚೆನ್ನಾಗಿ ತಿನ್ಕೋಯ್ತಾರೆ ಅಷ್ಟೇ. ಆಯ್ತಕ್ಕ ಊಟ? ಏನು ಊಟ ಮಾಡಿದ್ರಿ? ಬೇಗ ಬೇಗನೆ ಬಂದಿದ್ದೀರಿ ಇವತ್ತು? ಅಯ್ಯೋ ತಾಯಿ, ಇನ್ನೂ ಊಟ ಮಾಡಿಲ್ಲ. ಹಂಗೆ ಸೊಪ್ಪು ಕಿತ್ಕೊಂಡು ಹೊಲ್ತಾವು ಹಂಗೆ ಕಾಯಿ ತಗೊಂಡು ಹೋಗೋದಂತ ಬಂದೆ ತೆಂಗಿನಕಾಯ. ಇಲ್ಲಿ ನೋಡೋದು ಹಂಗೆ ಪರಾಯಣ ಊಟ ಇವೆಲ್ಲ ಕಿತ್ಕೊಂಡು ಹೋಗೋದ ಅನ್ಬಿಟ್ಟು ಆ ಕಡೆ ಸೊಪ್ಪು ಕಿತ್ಕೊಬ್ರಿಗೆ ಹೋಗಿನಿ ತಾಯಿ. ಹಾಲೆ ಕಿತ್ಕೊಂಡು ಹೋಗೋರಲ್ಲ, ಇನ್ನೇನು ತಕೋದಿ ಅಲ್ಲಿ? ಮನೇಲಿ ಐಕ್ಲವೆ, ಅದಕ್ಕೆ ಪರಾಯಣ ಕಿತ್ಕೊಂಡು ಹೋಗೋದ ಅಂತ ಬಂದ್ರೆ ಯಾವ ಇಲ್ದಂಗೆ ಮಾಡ್ಬಿಟ್ರಲ್ಲ ತಾಯಿ. ತೆಂಗಿನಕಾಯಿ ಸೊಪ್ಪನ್ನ ಕಿತ್ಕೊಂಡಿನಿ, ಈಗ ಮನೆ ಹೋಯ್ತಾ ಇದ್ನಲ್ಲ, ಈಗ ಪರಂಗಿ ಕಿತ್ಕೊಂಡು ಹೋಗೋದ ಅಂತ ಬಂದ್ರೆ ಒಂದು ಕಾಯಿ ಬಿಟ್ಟಿಲ್ವಲ್ಲ ತಾಯಿ. ಇನ್ನೂ ಊಟ ಆಗಿಲ್ಲ ಕಣವ, ಈಗ ಹೋಗಿ ಮಾಡ್ಬೇಕು. ನಿಂದಾಯ್ತಾ? ಏನು ಅಡುಗೆ ಮಾಡಿದೆ ಮಗ? ಅಕ್ಕ ಹುಳ್ಳಿಕಾಳು ಸಾಂಬಾರು ಮಾಡಿದೆ ಅವತ್ತು, ಹುಳ್ಳಿಕಾಳಿಗೆ ಹೋಗಿದ್ನಲ್ಲ, ಹುಳ್ಳಿಕಾಳು ಕೊಟ್ಟಿದ್ರು, ಹುಳ್ಳಿಕಾಳು ಸಾರು ಹಾಕಿ ಬಸ್ಸಾರು ಮಾಡಿದೆ ಕನಕ, ಹುಳ್ಳಿಕಾಳು ಹಾಕಿ ಊಟ ಮಾಡ್ಕೊಂಡು ಹೋದೆ. ಇಲ್ಲೇ ರಾಮಣ್ಣನ ತೋಟಕ್ಕೆ ಹೋಗಿ ಹೊಸಿ ಗರಿ ತಕೋಗದ ಅಂತ ಬಂದೆ ಕನಕ. ಹಾಗೆ ಬೈತಿದ್ರಲ್ಲ ನೀವು, ಏನು ನೋಡ್ಕೊಂಡು ಹೋಗೋದ ಅಂತ ಬಂದೆ ತಾಯಿ. ಗರಿ ತಕೋಗದ ಅಂದ್ಬಿಟ್ಟು ಗರಿ ಕಲೆಗಿತ್ತು, ಅದಕ್ಕೆ ಬಂದಿದೆ.
ಬಕ್ಕ ಮನೆಗೆ ಹೋಯ್ತಿದ್ದೀರಾ? ಬನ್ನಿ ಹೋಗದ, ಗರಿ ತಗೋಬತ್ತೀನಿ ತಡೀರಿ ಹೋಗದ. ಅಯ್ಯ ಬರಾಗ ಹೋಗೋದ ಇನ್ನೇನು ಮಾಡಿ? ಈ ಹಾಳ್ತಾವ ಏನು ಬಿಟ್ಕೊಟ್ಟಾರು? ಇಲ್ಲೇನು ಕೂತ್ಕೊಂಡು ಸಣ್ಣ ಗಂಟೆ ಏನು ಮಾಡಿ? ಊಟ ಮಾಡ್ಕೊಂಡ್ ಬರ್ತೀನಿ ಬಾ. ಇನ್ನು ನೀರವೆಲ್ಲ ಕತ್ಕೊಂಡು ಹೋಗ್ಲ ಅವರು. ಮನೆಗೆ ಹೋಗಿ ಹೊಸಿ ಊಟ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಮನೆದಾಗ ಕುತ್ಕೊಂಡ್ರೆ ಅದ ತಾಯಿ ಎಲ್ಲ ಕತ್ಕೊಂಡಿರ್ತಾರೆ ಹಾಳು ಮನೆಯವರು. ಮಲ್ತ ಇರೋದೆಲ್ಲನೇ ಕಾಯಿ ಎಲ್ಲ ನಿತ್ಕೊಂಡು ಹೋಗೋರೆ, ಎಲ್ಲ ಸೊಪ್ಪು ಗಿಪ್ಪೆಲ್ಲ ಕಿತ್ಕೊಯ್ತಾ ಕೂತಾರೆಲ್ಲ. ಮನೇಲಿ ಕುತ್ಕೊಂಡ್ರೆ ಆತದ ತಾಯಿ ಹೊಲ್ತ ಬೆಳೆದ್ಬಿಟ್ಟು ಊಟ ಮಾಡ್ಕೊಂಡ್ ಬರ್ತೀನಿ ಕಂದ್ ಬಾ ತಾಯಿ, ಬರೋ ಹೋಗದ. ಸರಿಯಾಕ ಆಯ್ತು, ಗರಿ ತಕ ಬರ್ತೀನಿ, ಬನ್ನಿ ಅಲ್ಲಿ ರೋಡ್ಗೆ ಹೋಗದ ಮನೆಗೆ. ನೋಡ್ರಪ್ಪ, ಎಲ್ಲರೂ ಹೊಲ್ತ ಒಂದು ವಸ್ತುಗಳು ಬಿಟ್ಕೊಡಿಕಿಲ್ವಲ್ಲ, ಯಾವ ಪದಾರ್ಥ ಬಿಟ್ಕೊಡಿಕಿಲ್ವಲ್ಲ ಜಾಕೆಟ್ ನನ್ನ ಮಕ್ಕಳು ಹೋಗಿ ಬೇಡ ಮಂತಿರ್ಗೆ. ಹಾ ಜನ್ಮಕ್ಕೆ ಮಾನ ಮರ್ಯಾದೆ ಸ್ವಲ್ಪ ಹೇಳ್ಬಿಟ್ಟು ಹೇಳ್ಬಿಟ್ಟು ಕಿತ್ಕೋಬೇಕು ಅನ್ನೋದು ಮಾನ ಮರ್ಯಾದೆ ಕಿತ್ಕೊಂಡೈತಾರಲ್ರಪ್ಪ ಎಲ್ಲನೂ. ವಸ್ತುಗಳು ಏನು ಬಿಟ್ಕೊಡಿಕಿಲ್ವಲ್ಲ. ಹಾ ಹೋಗಿ ಬೇಡ ಮಂತಿರ್ಗೆ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.